ವೀಕ್ಷಕರೇ, ನಾವಿವಾಗ ಧರ್ಮಸ್ಥಳದಲ್ಲಿದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆಟೋ ಮತ್ತು ಟ್ಯಾಕ್ಸಿಯ ಪಾರ್ಕಿಂಗ್ ಲಾಟ್ನಲ್ಲಿದ್ದೇವೆ. ಇಲ್ಲಿ ನಾವು ಹಿಂದೆ ಕಾಣ್ಬೋದು, ಅನೇಕ ಆಟೋಗಳು, ಟ್ಯಾಕ್ಸಿಗಳೆಲ್ಲ ಪಾರ್ಕ್ ಆಗಿದೆ. ಇವತ್ತು ಅದರಿಂದ ಮೂಲಕ ತಮ್ಮ ಜೀವನವನ್ನು ಸಾಗಿಸುವಂಥ ಒಂದಷ್ಟು ಮಂದಿ ಕೂಡ ನಮ್ಮ ಜೊತೆಗಿದ್ದಾರೆ. ಸಹಜವಾಗಿ ಅನೇಕ ಆರೋಪಗಳು ಈ ಕ್ಷೇತ್ರವನ್ನು ಹೊಂದಿಕೊಂಡು ಈಗ ಬರ್ತಾ ಇರುವಂಥದ್ದು. ಬರುವಂಥ ಸಂದರ್ಭಗಳಲ್ಲಿ ಪ್ರಮುಖವಾಗಿ ಬರುವಂಥ ಒಂದು ಆರೋಪ ಏನು ಅಂತ ಕೇಳಿದರೆ, ಇಲ್ಲಿ ಡಿ ನಂಬರ್, ಡಿ ಗ್ಯಾಂಗ್ ಈ ಥರ ಎಲ್ಲ ಮಾತಾಡುವಂಥ ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಏನಿದು ಡಿ ಗ್ಯಾಂಗ್, ಏನು ಡಿ ನಂಬರ್? ಬನ್ನಿ ಕೇಳೋಣ ಅವ್ರ ಹತ್ರನೇ. ಎಸ್ ಸರ್, ಇವಾಗ ಡಿ ನಂಬರ್ ಇದೆ ಧರ್ಮಸ್ಥಳದಲ್ಲಿ, ಡಿ ಗ್ಯಾಂಗ್ ಅನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹೌದಾ ಸರ್, ಏನದು ಡಿ ನಂಬರ್ ಅಂದ್ರೆ?
ಡಿ ಅನ್ನುವಂಥದ್ದು ಕೇವಲ ಒಂದು ಧರ್ಮಸ್ಥಳ ಅನ್ನುವುದಕ್ಕೆ ಒಂದು ಸೂಚನೆ. ಒಂದು ರಿಕ್ಷಾದನ್ನು ಯಾವ ಊರಿಂದ ಅವ ಬಂದಿದ್ದಾನೆ ಅನ್ನೋದನ್ನು ನಾವು ಗುರುತಿಸಬೇಕಲ್ಲ. ಇವಾಗ ಇಲ್ಲಿ ಸಾವಿರಾರು ಜನ ಬರ್ತಾರೆ. ಈ ಒಂದು ಸಿಸ್ಟಮ್ ಸ್ಟಾರ್ಟ್ ಆಗಿ ಮೂವತ್ತೈದು ವರ್ಷ ಆಯಿತು. ಮೂವತ್ತೈದು ವರ್ಷದ ಹಿಂದೆ ಕ್ಷೇತ್ರಕ್ಕೆ ಯಾವ ರಿಕ್ಷಾ ಬಂದರೂ ಅವರಷ್ಟಕ್ಕೆ ಅವರು ಬಾಡಿಗೆ ಮಾಡ್ಕೊಂಡು ಹೋಗ್ತಿದ್ರು. ಆ ಸಂದರ್ಭದಲ್ಲಿ ಯಾತ್ರಿಕರಿಗೆ ತುಂಬ ತೊಂದರೆಗಳಾಗ್ತಿತ್ತು, ಅವರ ಲಗೇಜ್ ಮಿಸ್ ಆಗೋದು. ಆವಾಗ ನನಗೆ ನೆನಪಿದ್ದಾಗೆ ಐದು ರೂಪಾಯಿ ಮಿನಿಮಮ್ ರಿಕ್ಷಾಕ್ಕೆ ಆ ಸಂದರ್ಭ ಇದು. ಆಗಲೇ ಹತ್ತು ರೂಪಾಯಿ ವಸೂಲಿ ಮಾಡೋದು, ಒಂದು ಡೈರೆಕ್ಟ್ ಒಂದು ಥರ ರಾಬರಿ ಟೈಪ್ ಜಾಸ್ತಿ ತಗೊಳ್ಳೋದು ದುಡ್ಡು, ಇಂಥದ್ದೆಲ್ಲ ನಡೀತಾ ಇತ್ತು. ಇದನ್ನೆಲ್ಲ ಮನಗಂಡು ಪೂಜ್ಯರು ಏನು ಮಾಡಿದರು ಅಂದರೆ, ಅಣ್ಣ ತಮ್ಮ ಸೇರಿಕೊಂಡು ನಮಗೊಂದು ಅವರ ಸಹೋದರ ಮತ್ತು ಅವರು ಸೇರಿಕೊಂಡು ಏನಾದರೂ ಇದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ನಾವು ನಮ್ಮ ಊರಿನವರು ಮಾತ್ರ ದುಡಿಯುವ, ಹೊರಗಿನವರು ಬಂದು ನಮ್ಮ ಕ್ಷೇತ್ರಕ್ಕೆ ಮುಂದೆ ಇದು ದೊಡ್ಡ ಅಪಾಯದ ಒಂದು ಸೂಚನೆ ನಮಗೆ. ಆದ್ದರಿಂದ ಸಿಕ್ಕಾಪಟ್ಟೆ ಬರ್ಬೋದು ರಿಕ್ಷಾಗಳೆಲ್ಲ. ನಾವು ಏನು ಮಾಡುವ ಇದಕ್ಕೆ ಅಂತ ಎಲ್ಲ ಒಂದು ಆಗಿ ಇರುವಂಥ ಹಿರಿಯರೆಲ್ಲ ಸೇರಿಕೊಂಡು ಈ ಒಂದು ಸಿಸ್ಟಮ್ ಅಂತಂದರು. ಅಂದರೆ ಒಂದು ರಿಕ್ಷಾವನ್ನು ನಾವು ಗುರುತಿಸಬೇಕಲ್ಲ, ಯಾವಂತ ಕೆ ಎ ಇರ್ತದೆ, ಸೆವೆಂಟಿ ಗಿವೆಂಟಿ ಅನ್ನೊಂದು ಮತ್ತೊಂದೇ, ಅವನು ಕ್ಷೇತ್ರದವನಂತ ಗೊತ್ತಾಗಬೇಕಲ್ಲ. ಆ ಉದ್ದೇಶದಿಂದ ಡಿ ಅನ್ನುವಂಥ, ಡಿ ಅಂದರೆ ಬೇರೆ ಏನಿಲ್ಲ, ಧರ್ಮಸ್ಥಳ ಅಂತ. ಅದಕ್ಕೆ ಬೇಕಾಗಿ ಧರ್ಮಸ್ಥಳ ಡಿ ಅಂತ ಮಾಡಿ ಅದಕ್ಕೊಂದು ನಂಬರ್ ಕೊಟ್ಟರು, ಒಂದು ಎರಡು ಮೂರು ಹೀಗೆ ಹೀಗೆ ಸರ್ವಿಸ್ ಆಗ್ತಾ ಹೋದಾಗೆ ಯಾರು ಎಕ್ಸ್ಪೀರಿಯನ್ಸ್ ಆಗ್ತದೆ ಅವನಿಗೊಂದು ಸ್ವತಂತ್ರ ಜೀವನ ಬೇಕಲ್ಲ. ಡ್ರೈವರ್ ಆಗಿದ್ದವ ಓನರ್ ಆಗುವ ಒಂದು ಅವಕಾಶ, ಆ ವರ್ಷಕ್ಕೊಂದು ಎರಡು ಅಥವಾ ಮೂರು ಇಲ್ಲಿ ಸ್ಥಳಾವಕಾಶ ಇದ್ದಾಗ, ಅತಿ ಹೆಚ್ಚಿನ ಸ್ಥಳಾವಕಾಶ ರಿಕ್ಷಾಗಳಿಗೆ ಇಲ್ಲಿ ಕೊಟ್ಟರೆ ಇಲ್ಲ, ಜಾಗ ಇಲ್ಲ, ಇಲ್ಲ ನಿಲ್ಲಿಸಬೇಕಲ್ಲ.
ಓಕೆ,
ಬಂದ ಯಾತ್ರಿಕರಿಗೂ ಗಾಡಿ ನಿಲ್ಲಲಿಕ್ಕೆ ಜಾಗ ಆಗಬೇಕು, ನಮಗೂ ಪಾರ್ಕಿಂಗಿಗೆ ಜಾಗ ಆಗಬೇಕು. ಆ ಉದ್ದೇಶದಿಂದ ಒಂದು ಸ್ಥಿಮಿತ ಮಾಡುವ ಅದನ್ನು ಅನ್ನುವ ಉದ್ದೇಶದಿಂದ ಈ ರೀತಿ ಮಾಡಿ ಡಿ ಅನ್ನುವ ಒಂದು ಅದೇ ಧರ್ಮಸ್ಥಳ ಅಂತ ಅದನ್ನು ಸೂಚಿಸಿ ಅದಕ್ಕೆ ನಂಬರ್ ಕೊಡ್ತಾ ಹೋದರು. ಬೆಳೀತಾ ಬೆಳೀತಾ ಇವತ್ತಿಗೆ ಐವತ್ತಿದ್ದ ರಿಕ್ಷಾ ಇವತ್ತಿಗೆ ನೂರ ಮೂವತ್ತ್ಮೂರು ರಿಕ್ಷಾ ಇದೆ. ನೂರ ಮೂವತ್ತ್ಮೂರು ರಿಕ್ಷಾದಲ್ಲಿ ನೂರ ಮೂವತ್ತ್ಮೂರು ರಿಕ್ಷಾದಲ್ಲಿ ಓನರ್ ದುಡಿಯೋರು ಇದ್ದಾರೆ. ಈಗ ನಾನು ಬೆಳಿಗ್ಗೆ ಎರಡೂವರೆಗೆ ಬರ್ತೇನೆ, ಮುಂಜಾನೆ ಎರಡೂವರೆಯಿಂದ ಆರೂವರೆ ಗಂಟೆವರೆಗೆ ಬಾಡಿಗೆ ಮಾಡ್ತೇನೆ. ಸುಮ್ಮನೆ ಮತ್ತೆ ಹೋಗಿ ಮನೆಯಲ್ಲಿ ನಿಲ್ಲಿಸುವುದು ರಿಕ್ಷಾ, ಯಾಕೆ ನಿಲ್ಲುವುದು? ಒಂದು ಡ್ರೈವರ್ನ ಜೀವನ ಹೋಗ್ತದೆ, ಅವನಿಗೆ ಕೊಡ್ತೇನೆ, ಅವನೊಂದು ಸಾಯಂಕಾಲ ಏಳು ಗಂಟೆವರೆಗೆ ಬಾಡಿಗೆ ಮಾಡ್ತಾನೆ. ಹೀಗೆ ನಾವು ಓನರ್ ಪ್ಲಸ್ ಡ್ರೈವರ್ಗಳು ಬಾಡಿಗೆ ಮಾಡಿಕೊಂಡು ಈ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ವಯಂ ಸೇವಾ ತಂಡ ವಾಹನ ಸಮಿತಿ ಅಂತ ನಾವೊಂದು, ಬಟ್ ರಿಜಿಸ್ಟ್ರೇಷನ್ ಇಲ್ಲ. ನಮ್ಮ ರಿಜಿಸ್ಟ್ರೇಷನ್ ಧರ್ಮಸ್ಥಳವೇ. ನಾವೊಂದು ಯೂನಿಯನ್ನು ಸಂಘಟನೆ ಅಂಥದ್ದೆಲ್ಲ ಏನೂ ಮಾಡಲಿಲ್ಲ. ಇದಕ್ಕೆ ನಮಗೆ ಮಾರ್ಗದರ್ಶಕರು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವರ ಸಹೋದರ.
Okay
ನಮಗೆ ಏನೇ ಸಮಸ್ಯೆಗಳಿದ್ದರೂ ನಾವು ಅವರ ಹತ್ರ ಹೋಗಿ ಹೇಳ್ತೇವೆ, ಈಗ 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 ಆಗಿದೆ, ಈಗ ಇಷ್ಟಕ್ಕೆ ಇಷ್ಟು ರೇಟ್ ಇದೆ, ಈಗ ಇಷ್ಟಕ್ಕೆ ಇಷ್ಟು ರೇಟ್ ಇದೆ, ನಮಗೊಂದು ಸ್ವಲ್ಪ ರೇಟ್ ಜಾಸ್ತಿ ಮಾಡಲಿಕ್ಕೆ ಅವಕಾಶ ಕೊಡಬೇಕನ್ನೋ ಒಂದು ಮನವಿಯನ್ನು ಕೊಡ್ತೇವೆ.
okay okay okay
ಅವರು ಆಗ ಅದಕ್ಕೆ ಅದನ್ನೆಲ್ಲ ಒಂದು ಇದು ಮಾಡಿ ನೋಡಿ ಚರ್ಚೆ ಮಾಡಿ ನೋಡಿ ಈ ಥರ ಇದೆ.
okay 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 ನಿಮ್ದೊಂದು ಗ್ರೂಪ್ ಇದೆ.
ಇದರಲ್ಲಿ ಗ್ರೂಪು, ಇದೊಂದು ಸಮಿತಿ, ಬಟ್ ಇದು ರಿಜಿಸ್ಟ್ರೇಷನ್ ಅಲ್ಲ. ನಾವು ಎಲ್ಲಿಯೂ ರಿಜಿಸ್ಟರ್ ರಿಜಿಸ್ಟರ್ಡ್ ಧರ್ಮಸ್ಥಳ ಮಾಹಿತಿ ಕಚೇರಿ ಆಫೀಸು.
ಓಕೆ ಓಕೆ ಓಕೆ.
ಅವರ ಮ್ಯಾನೇಜರು ನಮಗೆ ಸೂಚನೆ ಕೊಡ್ತಾರೆ, ನಾವು ಹೆಗಡೆಯವರ ಹತ್ರ ಹೇಳ್ತಾರೆ, ಹೆಗಡೆಯವರು ಮ್ಯಾನೇಜರಿಗೆ ಸೂಚನೆ ಕೊಡ್ತಾರೆ. ಅದೇ ಪ್ರಕಾರವಾಗಿ ಇದು ಬೆಳೆದುಕೊಂಡು ಬಂದಿದೆ.
ಅಲ್ಲ, ಈಗ ಇಲ್ಲಿ ಇನ್ನೊಂದು ಸಹಜವಾಗಿ ಈಗ ಮಾಧ್ಯಮಗಳಲ್ಲಿ ಅನೇಕರು ಮಾತಾಡೋದನ್ನು ನಾವು ಕೇಳಿದ್ದೇವೆ. ಅನೇಕರು ಮಾತಾಡುವಾಗ ಹೇಳ್ತಾ ಇದ್ರು, ಇಲ್ಲಿ ನೀವು ರಿಕ್ಷಾದವರು ಇಲ್ಲಿನವರೆಲ್ಲ ಇಲ್ಲಿ ಬರುವ ಕ್ಷೇತ್ರಕ್ಕೆ ಯಾತ್ರಾರ್ಥಿಗಳಾಗಿ ಬರುವಂಥ ಹೆಂಗಸರನ್ನು ಫಾಲೋ ಮಾಡ್ತೀರಂತೆ, ಅವರನ್ನು ಸನ್ನೆ ಮಾಡ್ತೀರಂತೆ, ಮತ್ತೆ ಇಲ್ಲಿ ಬೇರೆ ಬೇರೆಯವರಿಗೆ ನೀವು ತೊಂದರೆ ಕೊಡ್ತೀರಂತೆ, ಮತ್ತೆ ಇಲ್ಲಿ ಅನೇಕ ಈ ರೀತಿಯಾದಂಥ ಲೈಂಗಿಕವಾದಂಥ ಶೋಷಣೆಯ ವಿಚಾರವಾಗಿ ಅಥವಾ ಅತ್ಯಾಚಾರದವರೆಗೂ ಹೋದಂಥ ಆರೋಪಗಳನ್ನು ಹೊರಿಸ್ತಾ ಇದ್ದಾರೆ. ಏನು ಹೇಳ್ತೀರಿ?
ನಾನು ಹೇಳೋದು ಇದಕ್ಕೆ ಈ ಎಡಪಂಥೀಯರಂತೇಳಿ ಅಂದರೆ ಅವರಿಗೆ ನಾವಿಲ್ಲಿ ಹೊರಗಿನವರನ್ನು ಬಂದರೆ ನಾವು ಬಿಡುವುದಿಲ್ಲ. ಇಲ್ಲಿ ನಮ್ಮದು ಇದು ಹಳೆಯರೆಲ್ಲ ನನಗೆ ಕೊಟ್ಟ ಗದ್ದೆ ನಾನೇ ಉಳಬೇಕು. ಹೆಗಡೆಯವರು ಈ ಜಾಗ ಬಿದ್ದು ಕೊಟ್ಟದ್ದು ನೀನು ಬೇಸಾಯ ಮಾಡು ಅಂತೇಳಿ. ಅಂದರೆ ನಾವು ಇಲ್ಲಿ ವ್ಯವಹಾರ ಮಾಡಿ ಅಂತ ನಮಗೊಂದು ನಿಂತ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಯಾರೋ ಹೊರಗಿನ ಒಬ್ಬ ಬಂದರೆ ನಾವು ಬಾಡಿಗೆ ಮಾಡಲಿಕ್ಕೆ ಬಿಡುವುದಿಲ್ಲ. ಹಾಗಾಗಿ ಅವನಿಗೆ ಅಂಥದ್ದು ಇವರು ಹೇಳುವಂಥದ್ದು ಏನಾದರೂ ನಡಿಬೇಕಾದರೆ ನಮ್ಮಿಂದ ಆದದ್ದಂತ ನಮಗೆ ಗೊತ್ತಾಗಬೇಕಲ್ಲ. ಅದಕ್ಕೆ ಬೇಕಾಗಿ ಈ ರೀತಿಯ ಸಿಸ್ಟಮ್ ಮಾಡಿದ್ವು ನಾವು. ಸಿಸ್ಟಮ್ ಮಾಡಿದಾಗ ಏನಾಯಿತು, ಇನ್ನೊಬ್ಬರಿಗೆ ಇದರಿಂದ ತೊಂದರೆ ಆಯಿತು.
Okay
ಅವರಿಗೆ ಬಾಡಿಗೆ ಮಾಡಲಿಕ್ಕೆ ಅವಕಾಶ ಇಲ್ಲ, ನಾವು ಬಿಡುವುದಿಲ್ಲ.
okay
ನಮ್ಮ ಮೇಲೆ ಆರೋಪ ಮಾಡಲಿಕ್ಕೆ ಶುರು ಮಾಡಿದರು ಅವರು.
ಓಕೆ
ನಾವು ಹೀಗೆ ಮಾಡ್ತೇವೆ ಹಾಗೆ ಮಾಡ್ತೇವೆ ಇಂಥದ್ದೆಲ್ಲ ಹುಟ್ಟಲಿಕ್ಕೆ ಶುರು ಮಾಡಿದರು. ಅವೊಬ್ಬ ಹುಟ್ಟುಕೊಂಡ ಹುಚ್ಚ ಮಟ್ಟಣ್ಣ, ಹುಡುಗಿಯರನ್ನು ಸಪ್ಲೈ ಮಾಡ್ತೇವೆ ನಾವು ಅಂತ. ಯಾರು ಅವನ ಹೆಂಡ್ತಿಯನ್ನ ಸಪ್ಲೈ ಮಾಡೋದು?
okay
ಎಪ್ಪತ್ತೆಂಟು ವರ್ಷ ಪೂಜ್ಯರಿಗೆ, ಅವರಿಗೆ ಹುಡುಗಿ ಬೇಕಾ? ಬೇವರ್ಸಿಗೆ ಭಾಷೆ ಉಂಟು ಅವನಿಗೆ? ಹಾಂ, ಅವರ ವಯಸ್ಸೇನು, ಅವರ ಗೌರವ ಏನು, ಯಾರಿಗೆ ಹೇಳೋದು? ಭಾಳ ಬೇಸರದ ಸಂಗತಿ ನಮಗೆ. ನಮಗೆ ರಾಮ ಮತ್ತು ಲಕ್ಷ್ಮಣ, ಲಕ್ಷ್ಮಣನನ್ನು ರಾಮ ತಡೆದಿಡ್ದ ರಾಮ ತಡೆದಿದ್ದ ಮುಂದೆ ಹೋಗುವುದು ಬೇಡ ಅಂತ. ಅದೇ ರೀತಿ ಆಗಿದೆ ಪರಿಸ್ಥಿತಿ ನಮ್ಮದು. ಸಹೋದರನು ಬಿಡುವುದಿಲ್ಲ, ರಾಮನೂ ಬಿಡುವುದಿಲ್ಲ, ಲಕ್ಷ್ಮಣನೂ ಬಿಡುವುದಿಲ್ಲ. ಸೈನಿಕ ರಾಜಾಜ್ಞೆ ಆಗಲಿಲ್ಲ ನಮಗೆ. ರಾಜಾಜ್ಞೆ ಆದರೆ ನಾವು ಇದ್ದೇವೆ, ಎಲ್ಲದಕ್ಕೂ ತಯಾರಿರುವವರೇ ನಾವು. ಹಾಗೆ ಅಂತ ಅವರಂಥ ಕೆಟ್ಟ ಭಾಷೆಗಳು ನಮ್ಮ ಬಾಯಿಂದ ಬ ಹೊಡೆದರೂ ಬರಲಿಕ್ಕಿಲ್ಲ ನಮಗೆ. ನಮಗೆ ಅಭ್ಯಾಸ ಇಲ್ಲ ಅದು. ಇಂಥದ್ದೆಲ್ಲ ಆಪಾದನೆಗಳು ಮಾಡಿದ ಕೂಡಲೇ ನಾವು ತಣ್ಣಗಾಗ್ತೇವೆ ಅಂತ ಅವ್ರು ಎಣಿಸಿರ್ಬೋದು. ನಾವು ತಣ್ಣಗಾಗುವುದಿಲ್ಲ, ರಾಜಾಜ್ಞೆಗಾಗಿ ಕಾಯ್ತಾ ಇದ್ದೇವೆ. ನಾವೊಂದು ಮುನ್ನೂರೈವತ್ತು ಜನ ಇದ್ದೇವೆ. ನಾವೊಂದು ಮುನ್ನೂರೈವತ್ತು ಜನ ಡ್ರೈವರ್ಗಳಂದರೆ ನಿಮಗೆ ಗೊತ್ತುಂಟು, ಎಲ್ಲವನ್ನು ಬಿಟ್ಟವರು. ಅವರಿಗೇನು ಹೆದರಿಕೆ ಯಾವುದರಲ್ಲಿಯೂ ಭಯವೂ ಇಲ್ಲ. ಏನು ಬೇಕಾದ್ರೂ ಮಾಡಲಿಕ್ಕೆ ರೆಡಿ ಇರೋರಿದ್ದಾರೆ ನಮ್ಮ ಹತ್ರ. ಆದರೆ ಅವರು ಮತ್ತು ಕ್ಷೇತ್ರದ ಗೌರವವನ್ನು ನಾವು ಕಾಪಾಡ್ತಾ ಇದ್ದೇವೆ.
ಓಕೆ ಈಗ ಇನ್ನೊಂದು ಹೇಳ್ತಾರೆ, ಇಲ್ಲಿ ಬುರುಡೆಗಳೆಲ್ಲ ಉಂಟಂತಲ್ಲ, ನೀವು ಇಲ್ಲಿ ಅನೇಕ ಹಿಂದೆ ಮರ್ಡರ್ಗಳನ್ನು ಮಾಡಿದಿರಂತೆ, ಅತ್ಯಾಚಾರಗಳನ್ನು ಮಾಡಿದಿರಂತೆ, ಮತ್ತೆ ಇಲ್ಲಿ ಸಾಮೂಹಿಕ ವಿವಾಹದ ಸಂದರ್ಭದಲ್ಲಿ ಕೂಡ ವಿವಾಹ ಆದಂಥ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳನ್ನು ಮಾಡಿದಿರಂತೆ. ಸೊ ಅವರನ್ನೆಲ್ಲ ತಂದು ಹೂತಿಟ್ಟಿದ್ದಾನಂತೆ, ಯಾರೊಬ್ಬ ಅನಾಮಧೇಯ ವ್ಯಕ್ತಿ ಬಂದಿದ್ದಾನೆ, ನಾನೇ ಹೂತಿಟ್ಟಿದ್ದೇನೆ, ಬುರುಡೆಗಳಿಲ್ಲಿದೆ ಅಂತ ಹೇಳ್ತಾನೆ. ಇದಕ್ಕೇನು ಹೇಳ್ತೀರಿ ನೀವು?
ಮೊದಲಾಗಿ ಭೀಮಾ ಅನ್ನೋ ಹೆಸರನ್ನು ಕೊಟ್ಟಿದ್ದಾರೆ. ಇತಿಹಾಸ ನೀವು ಧರ್ಮಸ್ಥಳದ ರೆಕಾರ್ಡ್ ಹುಡುಕಿದರೆ ರಾಜು, ಮಾದ, ಬಿ ಶ ಚೆನ್ನಯ್ಯ ಅಂತ ಮೂರು ಜನ ಇದ್ದರು ಇಲ್ಲಿ ಪೌರಕಾರ್ಮಿಕರಾಗಿ. ಭೀಮಾ ಅನ್ನುವ ವ್ಯಕ್ತಿ ಧರ್ಮಸ್ಥಳದಲ್ಲಿ ಪೌರಕಾರ್ಮಿಕವಾಗಿ ಇರಲೇ ಇಲ್ಲ. ಇದು ಫಸ್ಟ್ ನಾನು ಹೇಳೋದು. ಯಾಕೆಂದರೆ ಇಲ್ಲಿ ಮಾದ ಅನ್ನುವ ಸತ್ತೋಗಿದ್ದಾನೆ, ಜೀವದಲ್ಲಿಲ್ಲ. ಇನ್ನು ರಾಜು ಅನ್ನುವ ಕೆಟ್ಟ ಮನುಷ್ಯ, ನೇತ್ರಾವತಿಯಲ್ಲಿ ಗುಡಿಸುವುದು, ಇಲ್ಲಿ ಗುಡಿಸುವುದು, ಕೊಳ್ಳೆಗಾಲದವ. ಎರಡು ಹೆಂಡತಿ ಅವನಿಗೆ. ಸುರುವಿನ ಹೆಂಡತಿ ಇದ್ದಾಳೆ, ಎರಡನೇ ಹೆಂಡತಿಗೆ ಒಂದು ಮಗಳಿದ್ದಾಳೆ. ಆ ಮಗಳಿಗೆ ಬಸುರಿ ಮಾಡಿ ಕೇಸಾಗಿ ಜೈಲಲ್ಲಿ ಹತ್ತು ವರ್ಷ ಶಿಕ್ಷೆ ಅನುಭವಿಸಿ ಬಂದವ. ಇನ್ನು ಚೆನ್ನಯ್ಯ ಅನ್ನುವ ಒಂದು ಅವ ಸ ಇಲ್ಲಿಂದ ಕೆಲಸ ಬಿಟ್ಟು ಹೋದ ಮೇಲೆ ಹತ್ತೊಂಬತ್ತು ವರ್ಷವೇನೋ ಅವನು ಕೆಲಸ ಮಾಡಿದ್ದಾನೆ. ಅವ ಕೆಲಸ ಬಿಟ್ಟು ಹೋದ ಮೇಲೆ ನೇತ್ರಾವತಿಯಲ್ಲಿ ಕಳ್ಳತನವೇ ನಿಂತು ಹೋಗಿದೆ. ಯಾರು ಸ್ನಾನ ಮಾಡಲಿಕ್ಕೆ ಹೋಗ್ತಾರೆ ಅವರ ಬ್ಯಾಗ್ ಒಂದು ಸೈಡಲ್ಲಿ ಇಡ್ತಾರೆ, ಚಿನ್ನ ಆಭರಣ ಇರ್ತದೆ, ಅದನ್ನೆಲ್ಲ ಸರ್ಚ್ ಮಾಡ್ತಾ ಇರ್ತಾನವ. ಇವಾಗ ನೀವು ನೇತ್ರಾವತಿಯಲ್ಲಿ ವಾ ಸ್ನಾನ ಮಾಡುವವ್ರ ಯಾರ ಹತ್ರ ಕಳ್ಳತನ ಆಗ್ತದ ಅದು ಇದು ಇಲ್ಲ ಅಲ್ಲಿ. ಅವ ಬಿಟ್ಟು ಇಲ್ಲಿ ಬಿಲ್ಲು ಬಿಟ್ಟು ಹೋದ ಮೇಲೆ ಅಂಥ ವ್ಯಕ್ತಿಗಳ ಮೇಲೆ ಅನುಮಾನ ಬಂದರೆ ಪೂಜ್ಯರು ಅವರನ್ನು ಕೂಡಲೇ ಡಿಬಾರ್ ಮಾಡ್ತಾರೆ, ಇಲ್ಲಿಂದ ಇಲ್ಲಿ ನಿಲ್ಲಬಾರ್ದವ ಅಂತ. ಭೀಮ ಅನ್ನೋ ಹೆಸರು ಕೊಟ್ಟಿದ್ದಾರೆ, ಅವನ ಹೆಸರನ್ನು ಕೊಟ್ಟದ್ದು ಅಥವಾ ಬೇರೆ ಹೆಸರು ಕೊಟ್ಟದ್ದು ಭೀಮನೇ ಅದು ಹೌದಾದರೆ ಇಲ್ಲಿ ಭೀಮ ಅನ್ನುವ ಪೌರ ಕಾರ್ಮಿಕ ಧರ್ಮಸ್ಥಳದಲ್ಲಿ ಕೆಲಸಕ್ಕೆ ಪೌರ ಕಾರ್ಮಿಕನಾಗಿ ಇರಲಿಲ್ಲ. ಇನ್ನು ತಲೆ ಬುರುಡೆ ಅಂತ ಹೇಳಿದರೆ ಸ್ವಾಮಿ ದಿವಸಕ್ಕೆ ಮೂವತ್ತರಿಂದ ಐವತ್ತು ಸಾವಿರ ಜನ ಬರ್ತಾರೆ. ಈಗ ಆಷಾಢ ಮಾಸ ನಮಗೆ ಇಲ್ಲಿ ಜನ ಕಮ್ಮಿ ಇದೆ, ಆದರೆ ಐವತ್ತು ಸಾವಿರ ಅರವತ್ತು ಸಾವಿರ ಜನ ಬರುವಾಗ ಎಷ್ಟೆಷ್ಟೋ ಯಾವುದ್ಯಾವುದೋ ರೀತಿಯ ಪ್ರಾರ್ಥನೆಗಳನ್ನು ದೇವರ ಹತ್ರ ಬೇಡಿಕೆಗಾಗಿ ಬರ್ತಾರೆ. ಅವನ ಕಷ್ಟ ಸುಖ ಇನ್ನೊಂದು ಮತ್ತೊಂದು ಏನೇನು ಉಂಟು ಅದೆಲ್ಲ ಕೇಳ್ತಾರೆ. ಅದೇ ರೀತಿ ಜೀವನದಲ್ಲಿ ಜಿಗುಪ್ಸೆಯಾಗಿ ಕೂಡ ಬರ್ತಾರೆ. ಮಗನಿಂದ ತೊಂದರೆಯಾಗಿಯೋ, ಸಂಸಾರದಿಂದ ತೊಂದರೆಯಾಗಿ, ಹೆಂಡತಿಯಿಂದ ಬೇಸರವಾಗಿಯೋ ಬರುವಾಗ ಅವರ ಕಿಸೆಯಲ್ಲಿ ಯಾವುದೇ ಆಧಾರಗಳಿಲ್ಲ. ಆಗ ಎಲ್ಲ ನಿಮ್ಮದು ಈ ವಾಟ್ಸಪ್ಪು ಮೊಬೈಲ್ ಎಲ್ಲ ಇರಲಿಲ್ಲ ಆಗ, ಆ ಪೇಪರ್ನಲ್ಲಿ ಹಾಕ್ತಾರೆ. ಅವ ಬಂದು ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡ. ಏನು ಮಾಡೋದು? ಅವನ ಹೆಣವನ್ನು ನಾವಿಲ್ಲಿ ಇಟ್ಟುಕೊಂಡು ಇವರು ಯಾವಾಗ ಬರ್ತಾರೆ ಅಂತ ಕಾಯುವುದಾ? ಹುಳ ಆಗುವವರೆಗೆ ಬಿಡುವುದಾ ಅದನ್ನು? ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಂದರೆ ಪೊಲೀಸ್ ಸ್ಟೇಷನ್ಗೆ ತಿಳಿಸ್ತಾರೆ. ಪೊಲೀಸ್ಗಳು ಅದಕ್ಕೆ ಏನು ಬೇಕು, ಮಾಜರ್ ಗೀಜರ್ ಇನ್ನೊಂದು ಮತ್ತೊಂದು ಏನೇನು ಪೋಸ್ಟ್ ಮಾರ್ಟಮ್ ಎಲ್ಲ ಬೇಕೋ ಅದನ್ನೆಲ್ಲ ಮಾಡಿಬಿಟ್ಟು ಪಂಚಾಯತಿಗೆ ತಿಳಿಸ್ತಾರೆ. ಪಂಚಾಯಿತಿ ಮುಖಾಂತರ ಅದನ್ನು ಪೇಪರ್ನಲ್ಲಿ ಹಾಕಿ ವಾರಿಸುದಾರರಾದಿದ್ದರೆ ಬನ್ನಿ, ಇಂಥ ಒಂದು ಇದೆ ಇಲ್ಲಿ, ಮೂರು ದಿವಸವೋ ಎರಡು ದಿವಸವೋ ಐದು ದಿವಸವೋ ಆ ಶವವನ್ನು ಇಟ್ಕೊಳ್ತಾರೆ. ಯಾರು ಬರದಿದ್ದರೆ ಮತ್ತೇನು ಮಾಡೋದು ಅದನ್ನು? ಇವರು ಆಗಲೇ ಎಲ್ಲ ಹುಟ್ಕೊಳ್ತಿದ್ರೆ ಇವರ ಮನೆ ಕಳಿಸಿಕೊಡ್ಬೋದಿತ್ತು, ಬಂದ ಮೇಲೆ ಪಾರ್ಟಿಗೆ ಕೊಡಿ ಅಂತೇಳಿ ಅಲ್ವಾ? ಈಗ ಆಗ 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 ಅವ್ರು ಇರಲಿಲ್ಲ, ಈಗೆಲ್ಲ ಹುಟ್ಕೊಂಡದ್ದು ಇವರು. ಇವರು ಮೊದಲೇ ಬರ್ತಿದ್ರೆ ಧರ್ಮಸ್ಥಳದಲ್ಲಿ ಸತ್ತವರ ಹೆಣ ಎಲ್ಲ ತಂದು ನಮಗೆ ಕೊಡಿ, ನಾವು ಅವರ ವಾರಿಸ್ದಾರಿಗೆ ಮುಟ್ಟಿದ್ದೇವೆ ಅಂದರೆ ಕೊಡ್ಬೋದಿತ್ತು. ಆಗ ಅವರು ಈಗ ಇವರು ಜೀವ ಆಗಿದ್ದಾರೆ, ಇನ್ನೇನು ಮಾಡೋದು? ಅದಕ್ಕೆ ನಾವೇನು ಮಾಡಿದ್ದೇವೆ ಅಂದರೆ ಇಲ್ಲಿ ಕಾನೂನು ಪ್ರಕಾರವಾಗಿ ಅವರನ್ನು ಮಣ್ಣಿಗೆ ಹಾಕೋದು. ಯಾರೋ ಒಬ್ಬ ಮೊನ್ನೆ ಹೇಳಿದ, ಹಿಂದೂ ಸಂಸ್ಕೃತಿಯಲ್ಲಿ ಮಣ್ಣಿಗೆ ಹಾಕುವ ಕ್ರಮ ಇಲ್ಲ, ಸುಡುವುದು ಅಂತ. ಸುಟ್ಟರೆ ಅಪರಾಧ.
ಅನಾಥ ಶವವನ್ನು ಸುಟ್ಟರೆ ಅಪರಾಧ ಅದು ಅಲ್ವಾ? ಅದು ತಪ್ಪದು, ಅದು ಸುಡ್ಲಿಕ್ಕಿಲ್ಲ. ಅವನನ್ನು ಮಣ್ಣಲ್ಲಿ ಹಾಕಿ ಇಡುವುದು. ವಾರಿಸುದಾರರು ಬಂದರೆ ಅವರು ಪಟ ತೋರಿಸಿದರೆ ಇಂಥವನನ್ನು ಮೊನ್ನೆ ಎಲ್ಲಿಯೋ ಒಂದು ಕಡೆ ಹೂತಾಕಿದೆ ನೋಡುವ ಬನ್ನಿ ಅಂತೇಳಿ ಕೋರ್ಟ್ ಮುಖಾಂತರ ಆರ್ಡ್ರು ತಕೊಂಡು ಅದನ್ನು ಹೇಗೆ ತೆಗಿಬೇಕು. ನೇರವಾಗಿ ಯಾರೋ ಮೊನ್ನೆ ಅಲ್ಲಿ ಕತ್ತಿಯಲ್ಲಿ ಗಳದು ತೆಗೆದಲ್ಲ, ಅದು ತಪ್ಪದವ ತೆಗೆದದ್ದು. ಹಾಗೆ ತೆಗಿಲಿಕ್ಕೆ ಉಂಟಾ? ಹೂತಾಕಿದ ಹೆಣವನ್ನು ನಾನೇ ಹೋಗಿ ವಿಡಿಯೋ ಮಾಡಿಕೊಂಡು ನಾನೇ ಕತ್ತಿಯಲ್ಲಿ ಹೋಗಿ ತೆಗೆದು ಇಲ್ಲಿ ಹೆಣ ಉಂಟು ಅಂತೇಳಿ ಪ್ರತ್ಯಕ್ಷವಾಗಿ ಹೊರಗೆ ತೆಗೆಯುವುದು, ಎಲುಬು ಉಂಟು ಅಂತ ಕೋರ್ಟಿಂದ ಆರ್ಡರ್ ಬೇಡವ ಅದಕ್ಕೆ? ತಪ್ಪಲ್ವ ಅದು? ಅಂಥ ಶವಗಳೆಲ್ಲ ಇರ್ಬೋದು, ಆದರೆ ಯಾರೂ ಅದನ್ನು ಇದರಲ್ಲಿ ಇಲ್ಲಿ ಸಾಯುವುದಕ್ಕೂ ಕ್ಷೇತ್ರಕ್ಕೂ ಏನು ಸಂಬಂಧ? ಸಾಯುವವರನ್ನು ಬರದಾಗೆ ಮಾಡಲಿಕ್ಕಾಗ್ತದೆ? ಯಾರವರು ಯಾರು ಬರ್ತಾರೆ, ಎಲ್ಲಿಂದಲೂ ಬರ್ತಾರೆ. ಅವರು ಎಲ್ಲಿ ಸಾಯ್ತಾರೆ, ಹೇಗೆ ಸಾಯ್ತಾರೆ, ಏನು ಮಾಡ್ತಾರೆ? ಕಾಡಿನಲ್ಲಿ ಕೆಲವು ಸತ್ತದ್ದು ಹಗ್ಗ ತಗೊಂಡದ್ದು ಗೊತ್ತೇ ಇರಲಿಕ್ಕಿಲ್ಲ, ಅಲ್ಲಿ ಎಲ್ಲ ಕರಗಿ ಹೋಗಿರ್ಬೋದು ಅಲ್ವಾ? ಜಲಾಧಿವಾಸ, ಸಮಾಧಿ, ಅಗ್ನಿವಾಸ ಮೂರು ಇರುವುದು. ಅಗ್ನಿಯಲ್ಲಿ ಸುಟ್ಟರೆ ಇಪ್ಪತ್ನಾಲ್ಕು ದಿವಸ ಸೂತಿಕ, ಮಣ್ಣಲ್ಲಿ ಹಾಕಿದರೆ ನಲವತ್ತು ದಿವಸ ಸೂತಿಕ. ನನಗೆ ಗೊತ್ತಿದ್ದಾಗೆ ಹೇಳಿದ್ದು ನಾನು. ಇನ್ನು ಅವರು ಕೆಲವರೆಲ್ಲ ಏನು ಬೇಡ ನನಗೆ, ನಾನು ದೇವರಲ್ಲಿ ಇದರಲ್ಲಿ ಗಂಗೆಯಲ್ಲಿ ಲೀನನಾಗ್ತೇನೆ ಅಂತ ಹಾರುವವರಿದ್ದಾರೆ. ಅಲ್ಲಿ ಚರಿತ್ರಪಗಳ ತಿಂದು ಹೋಗ್ಬೇಕಾದ್ರೆ ಇಪ್ಪತ್ನಾಲ್ಕು ದಿವಸ ಬೇಕಂತೆ. ಇಪ್ಪತ್ನಾಲ್ಕು ದಿವಸ ಕಾದು ಮತ್ತೆ ಇವರಿಲ್ಲಿ ಅದಕ್ಕೆ ಬೇಕಾದ ಅವ ಸತ್ತಿದ್ದಾನೆ ಅಂತ ಫಿಕ್ಸ್ ಆದ ಮೇಲೆ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು. ಇಂಥದ್ದೆಲ್ಲ ಅಪಪ್ರಚಾರ ಮಾಡಿ ಕ್ಷೇತ್ರ ಹೆಸರನ್ನು ಹಾಳು ಮಾಡಬಹುದು ಅಂತ ಹೇಳಿ ಅವರು ಮನಸ್ಸು ಮಾಡಿದರೆ ಖಂಡಿತ ತಪ್ಪು. ನಮ್ಮ ತಾಳ್ಮೆಯನ್ನು ಮೀರಿ ನಾವು ಎಳೆದು ಹಿಡ್ಕೊಂಡಿದ್ದೇವೆ. ಪೂಜ್ಯರ ಒಂದು ರಾಜಾಜ್ಞೆಗಾಗಿ ನಾವು ಕಾಯ್ತಾ ಇದ್ದೇವೆ. ನಮ್ಮ ಊರಲ್ಲಿ ಸಹ ಬೇಕಾದಷ್ಟು ಜನ ಇದ್ದಾರೆ, ನಮಗೆ ಸಪೋರ್ಟರ್ಸ್ ಕೂಡ ಬೇಕಾದಷ್ಟು ಜನ ಇದ್ದಾರೆ. ಕೇವಲ ಒಂದು ಕೋಟಿ ಜನ ಈ ವಿಡಿಯೋ ನೋಡಿದ ಕೂಡಲೇ ಕರ್ನಾಟಕದಲ್ಲಿ ಒಂದೇ ಕೋಟಿ ಜನ ಇಲ್ಲ, ಉಳಿದವರು ಒಂದು ಕೋಟಿ ಜನ ಸುಮ್ಮನೆ ನಮಗೇನು ಬೇಡ ಅಂತ ಸೈಲೆಂಟಾಗಿ ಕೂತರು. ಬಾಕಿ ಉಳಿದ ನಾಲ್ಕು ಕೋಟಿ ಜನ ನಮ್ಮ ಜೊತೆ ಇದ್ದಾರೆ ಅಂತ ಆಯ್ತಲ್ಲ. ಯಾರೋ ಒಬ್ಬ ಹುಚ್ಚ ಮಾಡಿದ ವಿಡಿಯೋವನ್ನು ನೋಡಿ ಒಂದು ಕೋಟಿ ಜನ ಲೈಕ್ ಕೊಟ್ಟ ಕೂಡಲೇ ಕರ್ನಾಟಕ ಎಲ್ಲ ಅವರ ಕಡೆಯಿಂದ ಉಂಟಾಯ್ತಾ? ಇಲ್ಲ. ಆ ಕರ್ನಾಟಕದಲ್ಲಿ ಆರು ಕೋಟಿ ಮೇಲೆ ಜನಸಂಖ್ಯೆ ಇದೆ, ಅದರಲ್ಲಿ ಒಂದು ಕೋಟಿ ಏನಕ್ಕೂ ಇಲ್ಲ ಅಂತಿರಲಿ, ಅವ್ರು ಯಾವುದಕ್ಕೂ ಬರುವುದಿಲ್ಲ ಅಂತಿರಲಿ, ಬಾಕಿ ಉಳಿದವರು ನಮಗೆ ಸಪೋರ್ಟ್ ಇದ್ದಾರೆ ಅಂತ ಆಯ್ತಲ್ಲ ಹಾಗಾದರೆ ಅಲ್ವಾ? ಪೂಜ್ಯರ ಒಂದು ಕರೆಗಾಗಿ ಕಾಯ್ತಾ ಇದ್ದಾರೆ ಕ್ಷೇತ್ರದ ಅಭಿಮಾನಿಗಳು. ಪೂಜ್ಯರು ಮನಸ್ಸು ಮಾಡಿ ಒಂದು ಕರೆ ಕೊಟ್ಟರೆ ಕ್ಷೇತ್ರದಿಂದ ಅದೆಷ್ಟು ಜನ ಬರ್ತಾರೋ ಅಭಿಮಾನಿಗಳು, ಇಲ್ಲಿ ಎಷ್ಟು ಜನ ಸೇರ್ತಾರೋ, ಎಷ್ಟು ಜನ ಇದಕ್ಕೆ ಎದುರು ನಿಲ್ತಾರಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಕೊನೆಯ ಸೂಚನೆ, ಕೇವಲ ಆಧಾರ ಸಾಕ್ಷಿಗಳಿದ್ದರೆ ಮಾತ್ರ ಕ್ಷೇತ್ರದ ಮೇಲೆ ಆಪಾದನೆ ಮಾಡಬೇಕು, ಇಲ್ಲ ಆಧಾರ ಸಾಕ್ಷಿಯನ್ನು ಕೊಂಡೋಗಿ ಕೋರ್ಟಲ್ಲಿ ಕೊಡಬೇಕು. ಅದು ಯಾವುದು ಇಲ್ಲದೆ ಸೋಷಿಯಲ್ ಮೀಡಿಯಾದವರು ಬಾಯಿಗೆ ಬಂದಾಗೆ ಏನೇನು ಬೈಯೋದು, ಏನೇನು ಹೇಳೋದು ಮಾಡಿದರೆ ನಾವು ಅವ್ರು ಎಲ್ಲಿದ್ದಾರೆ ನೋಡಿ ಅವರ ಸ್ಟುಡಿಯೋಕ್ಕೆ ಬೆಂಕಿ ಕೊಡ್ತೇವೆ. ಇದನ್ನು ಸರ್ಕಾರಕ್ಕೆ ಸೂಚನೆ ಕೊಡ್ತಾ ಇದ್ದೇನೆ ನಾನು. ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದನ್ನು ಸತ್ಯ ಇದ್ದರೆ ಮಾತ್ರ ರೆಕಾರ್ಡ್ ಮಾಡಿ ಲೈವ್ ಬಿಡಬೇಕು ಅವರು. ಅವರ ಹತ್ರ ಯಾವುದೇ ಆಧಾರ ಇಲ್ಲದೆ ಲೈವ್ ಬಿಡುವುದು ತಪ್ಪು. ಇದಕ್ಕೆ ವಿಧಾನಸೌಧದಿಂದ ಏನೇನು ಸೌಧದಲ್ಲಿರುವ ಅವರ ಕಾನೂನುಗಳನ್ನು ಚೇಂಜ್ ಮಾಡ್ತಾರೆ, ಅದೇ ರೀತಿ ಈ ಕಾ ಇದಕ್ಕೊಂದು ಕಾನೂನು ತರಬೇಕು. ಇಂಥದ್ದೆಲ್ಲ ಮಾಡಿ ಈಗ ಧರ್ಮಸ್ಥಳ ಆಯಿತು, ನಾಳೆ ಉಡುಪಿ ಆಯಿತು, ನೆಕ್ಸ್ಟು ತಿರು ಇದು ಶೃಂಗೇರಿ ಆಯಿತು, ಇವರಿಗೆ ಇದೇ ಕೆಲಸವ? ಕ್ಷೇತ್ರವನ್ನು ಹಾಳು ಮಾಡೋದೇ ಕೆಲಸವ? ಲಕ್ಷಾಂತರ ಜನ ಇಲ್ಲಿ ಬರುವುದು ಯಾಕೆ ಹಾಗಾದರೆ? ಇವರು ಇಷ್ಟೆಲ್ಲ ಅಪಪ್ರಚಾರ ಮಾಡಿದ್ರಲ್ಲ, ಇವತ್ತಿನವರೆಗೆ ಇಲ್ಲಿ ಬರುವ ಜನ ಕಮ್ಮಿ ಆಯಿತಾ? ಇಲ್ಲಲ್ಲ, ಏನು ಕಮ್ಮಿ ಆಗಲಿ. ಹಾಗಾದರೆ ಕ್ಷೇತ್ರಾಭಿಮಾನಿಗಳು ಎಷ್ಟಿದ್ದಾರೆ? ಯಾಕೆ ವೀರೇಂದ್ರ ಹೆಗ್ಗಡೆಯವರು ಮಾತಾಡ್ತಿಲ್ಲ ಅಂತ ಕೆಲವರು ನಮಗೆ ಫೋನ್ ಮಾಡಿ ಕೇಳ್ತಾರೆ.
ನಮಗೆ ಒಂದು ಸಂಬಂಧಿಕರೊಬ್ಬರು ಮಹಾರಾಷ್ಟ್ರದಲ್ಲಿದ್ದಾರೆ, ಅವರು ಫೋನ್ ಮಾಡಿ ಕೇಳ್ತಾರೆ, ಇಷ್ಟೆಲ್ಲ ನಾವು ಬರ್ತೇವೆ ಹೋಗ್ತೇವೆ, ವರ್ಷ ವರ್ಷ ದೇವರ ದರ್ಶನ ಮಾಡ್ತೇವೆ, ನೀವೆಲ್ಲ ಏನು ಮಾಡ್ತಾ ಇದ್ದೀರಿ, ನಮಗೆ ಇಲ್ಲಿ ರಕ್ತ ಕುದೀತಾ ಇದೆ ಅಂತ ಹೇಳ್ತಾರೆ. ಹಾಗಾದರೆ ಎಷ್ಟು ಜನ ಇದ್ದಾರೆ ಕರ್ನಾಟಕದಲ್ಲ, ದೇಶದಾದ್ಯಂತ ಕ್ಷೇತ್ರಾಭಿಮಾನಿಗಳಿದ್ದಾರೆ, ಬಂದೇ ಬರ್ತಾರೆ, ಅವರೊಂದು ಕರೆಗಾಗಿ ಕಾಯ್ತಾ ಇದ್ದಾರೆ. ಎಚ್ಚರಿಕೆ ನಾವು ಕೊಡ್ತಾ ಇರೋದು ಸಿದ್ದರಾಮಯ್ಯವರಿಗೆ, ಸರ್ಕಾರಕ್ಕೋ, ಇದಕ್ಕೊಂದು ಸೂಕ್ತವಾದ ಕಾನೂನು ತಂದು ಇಂಥ ಆಪಾದನೆಗಳನ್ನು ಮಾಡುವವನ ಹತ್ರ ಅವನ ಹತ್ರ ಇರುವ ಸಾಕ್ಷಿಗಳಿದ್ದರೆ ಅದನ್ನು ನೇರವಾಗಿ ದೇಶ ಮಾಡಿದ ಕಾನೂನನ್ನು ನಂಬಿಕೊಂಡು ಸುಪ್ರೀಂ ಕೋರ್ಟ, ಇನ್ನೊಂದು ಕೋರ್ಟ, ಮತ್ತೊಂದು ಕೋರ್ಟ, ಏನು ಕೋರ್ಟ್ಗಳುಂಟು ಅದಕ್ಕೆ ಕೊಟ್ಟು ಅವರಲ್ಲಿರುವ ಇದನ್ನು ಸಾಬೀತು ಮಾಡಿ, ಇಲ್ಲ ಅವನಿಗೆ ಹತ್ತು ವರ್ಷ ಜೈಲು ಹಾಕಬೇಕು, ಐವತ್ತು ಲಕ್ಷ ಮಾನನಷ್ಟ ಮೊಕದ್ದಮೆ ಹಾಕುವ. ಸಣ್ಣ ಮಟ್ಟಿದ್ದಾದರೆ ಮಾಡಿಬಿಡ್ತಾರೆ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ ಮಾಡಿ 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 ದುಡ್ಡು ಬಂದಿರ್ತದೆ ಅವರಿಗೆ ಅಲ್ವಾ? ಹಾಗಿರುವಾಗ ಇದನ್ನು ನಿಲ್ಲಿಸುವಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ.
ಎಸ್, ಧನ್ಯವಾದಗಳು ಸರ್.
ನಮಸ್ತೆ, ಧನ್ಯವಾದ.
ಎಸ್, ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಇಲ್ಲಿ ಒಟ್ಟಾರೆಯಾಗಿ ಈ ಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆ ತರುವಂಥ ಕೆಲಸ ಮಾತ್ರವಲ್ಲ, ಇಲ್ಲಿ ಏನಾದರೂ ಅಂಥದ್ದು ಕೃತ್ಯಗಳು ನಡೆದಿದೆ ಅಂತಾದರೆ ಅದಕ್ಕೆ ಸೂಕ್ತ ಸಾಕ್ಷಿಗಳನ್ನು ನ್ಯಾಯಾಲಯದ ಮುಂದೆ ಅಥವಾ ಕಾನೂನು ಪ್ರಕ್ರಿಯೆಯಲ್ಲಿ ಕೊಡಿ. ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದನ್ನು ನಿಲ್ಲಿಸಿ ಅನ್ನುವಂಥ ಆಗ್ರಹವನ್ನು ಇಲ್ಲಿನ ಸ್ಥಳೀಯರು ಮತ್ತು ಧರ್ಮಸ್ಥಳದ ನಿವಾಸಿಗಳು ಮಾಡ್ತಾ ಇರುವಂಥದ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.